ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ರೈತರ ಟ್ರ್ಯಾಕ್ಟರ್ ಮೂಲಕ ಎಲ್ಲ ಜಿಲ್ಲಾಡಳಿತ ಭವನಕ್ಕೆ ಹಾಗೂ ತಾಲೂಕು ಆಡಳಿತ ಭವನಕ್ಕೆ ಮನವಿ. ರಾಷ್ಟ್ರೀಯ ರೈತ ಸಂಯುಕ್ತ ಹೋರಾಟ ಸಮಿತಿಯಿಂದ ಬಳ್ಳಾರಿಯಲ್ಲಿ ಪತ್ರಿಕಾಗೋಷ್ಠಿ ಕರೆಯಲಾಯಿತು. ರೈತರ ಸಮಸ್ಯೆಗಳಾದಂತಹ ಸರ್ಕಾರಕ್ಕೆ ಬೇಡಿಕೆ ಈ ರೀತಿ ಇರುತ್ತದೆ. ರೈತರು ಬೆಳೆದಂತಹ ಬೆಳೆಗಳಿಗೆ ಬೆಂಬಲ ಬೆಲೆ ಸೂಚಿಸಬೇಕು. ಎಲ್ಲಾ ಜಲಾಶಯಗಳ ಹೂಳು ಎತ್ತುವುದು ಹಾಗೂ ರಾಜ್ಯದ ಎಲ್ಲಾ ಕೆರೆಗಳ ಹೂಳು ಎತ್ತುವುದು, ರೈತರ ಸಾಲಮನ್ನಾ, ಕೃಷಿ ಪಂಪ್ಸೆಟ್ಗಳಿಗೆ ಉಚಿತ ಆರ್ಆರ್ ನಂಬರ್ ನೀಡುವುದು, ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡಬಾರದು, ರೈತರಿಗೆ ರಾಷ್ಟ್ರಕೂಟ ಬ್ಯಾಂಕುಗಳ ನೋಟಿಸ್ ನೀಡುವುದು ರದ್ದಾಗಬೇಕು, ಭಾರತದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ರೈತ ಗೀತೆ ಕಡ್ಡಾಯಗೊಳಿಸಬೇಕು, ರೈತರಿಗೆ ಇರುವಂತಹ ವಿವಿಧ ಸಬ್ಸಿಡಿಗಳನ್ನು ಮುಂದುವರಿಸಬೇಕು ಎಂದು ಒತ್ತಾಯಿಸಿ ಇದೇ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷರಾದಂತಹ ಶರಣಪ್ಪ ದೊಡ್ಡಮನಿ ಹಾಗೂ ಕುರುಬರು ಶಾಂತಕುಮಾರ್ ಮೈಸೂರು ಹಾಗೂ ಕರ್ನಾಟಕ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಕಾರ್ಯ ಉಪಾಧ್ಯಕ್ಷರಾದಂತಹ ಶ್ರೀನಿವಾಸ್ ಬೋವಿ, ಬಳ್ಳಾರಿ ಜಿಲ್ಲಾಧ್ಯಕ್ಷ ಲೇಪಾಕ್ಷಿ ಹಾಗೂ ಶರಣಪ್ಪ ಹಣವಾಳ, ಶ್ರೀಕಾಂತ್ ಹಣವಾಳ, ಹಲವು ರೈತರು ಭಾಗಿಯಾಗಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು.
ಒಂದು ಕರಾಳವಾದಂಥ ಕೆಲಸ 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 ಕರಾಳವಾದಂಥ ದಿನ ಆಗಿದೆ. ಇಡೀ ದೇಶದ ರೈತರು ಸ್ವತಂತ್ರ ಬಂದ ನಂತರ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಆತ್ಮಹತ್ಯೆ ಹಾದಿಯನ್ನು ಹಿಡಿದಿದ್ದಾರೆ, ಕೃಷಿ ಕ್ಷೇತ್ರವನ್ನು ತೊರೆತಾ ಇದ್ದಾರೆ. ಆದರೂ ಕೂಡ ಇವತ್ತು ನಾವು ಸಂಕಷ್ಟ ಪಡ್ತಾ ಇದ್ದೀವಿ. ಅದರಿಂದ ನಮ್ಮ ಪಾಲಿಗೆ ಒಂದು ಆಗಸ್ಟ್ ಹದಿನೈದನೇ ತಾರೀಕು ಸ್ವತಂತ್ರ ಬಂದಿರೋ ಕೂಡ ರೈತರ ಪಾಲಿಗೆ ಒಂದು ಕರಾಳ ದಿನವಾಗಿದೆ. ಆ ಹಿನ್ನೆಲೆಯಲ್ಲಿ ದೇಶದ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ರೈತ ಸಂಘಟನೆಗಳು ಒಟ್ಟಾಗಿ ಕರಾಳ ದಿನವನ್ನು ಆಚರಿಸಿ ಜಿಲ್ಲಾ ಕೇಂದ್ರಗಳಲ್ಲಿ ಟ್ರ್ಯಾಕ್ಟರ್ ರ್ಯಾಲಿಯನ್ನ ಮಾಡುವ ಮೂಲಕ ಕೇಂದ್ರ ಸರ್ಕಾರಕ್ಕೆ ಏನು ನಮ್ಮ ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನಾಗಬೇಕು ಅನ್ನುವಂಥ ವಿಚಾರ, ರೈತರ ಕೃಷಿ ಸಾಲ ಸಂಪೂರ್ಣ ಮನ್ನಾ ಆಗಬೇಕು ಅನ್ನುವಂಥ ವಿಚಾರ ಮತ್ತು ಏನು ಸ್ವಾಮಿನಾಥನ್ ವರದಿಯ ಅನುಸಾರ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಆಗಬೇಕು ಅನ್ನುವಂಥ ವಿಚಾರ ಇತ್ಯಾದಿ ವಿಚಾರಗಳು ಇಟ್ಟುಕೊಂಡು ನಾವು ಹೋರಾಟವನ್ನು ರೂಪಿಸಿದ್ದೇವೆ. ಈ ರಾಜ್ಯದಲ್ಲೂ ಕೂಡ ಎಲ್ಲ ರೈತ ಸಂಘಟನೆಗಳು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ನಿಶ್ಚಯವನ್ನು ಮಾಡಿದ್ದೇವೆ. ಅದರ ಜೊತೆಗೆ ರಾಜ್ಯದಲ್ಲೂ ಕೂಡ ಬಹಳಷ್ಟು ಸಮಸ್ಯೆಗಳಿವೆ. ಭತ್ತ ಬೆಳೆಗಾರರ ಸಮಸ್ಯೆ ಏನು ಬಳ್ಳಾರಿ, ರಾಯಚೂರು, ಕೊಪ್ಪಳ, ಮಂಡ್ಯ, ಮೈಸೂರು ಭಾಗದಲ್ಲಿ ಯಥೇಚ್ಛವಾಗಿ ಭತ್ತ ಬೆಳೀತಾ ಇದ್ದಾರೆ ಇಪ್ಪತ್ತೈದು ಲಕ್ಷ ರೈತರು. ಕೇಂದ್ರ ಸರ್ಕಾರ ಅಕ್ಕಿಯನ್ನ ಎಕ್ಸ್ಪೋರ್ಟ್ ಮಾಡಬಾರದು ಅನ್ನುವಂಥ ನಿಷೇಧವನ್ನು ಹೇರಿದ್ದಾರೆ. ಅದನ್ನು ಕೂಡಲೇ ವಾಪಸ್ ತೆಗೆಯಬೇಕು. ಅಕ್ಕಿ ಹೊರದೇಶಕ್ಕೆ.
ಹೋಗ್ಲಿಲ್ಲ ಅಂದ್ರೆ ಭತ್ತದ ಬೆಲೆ ಕುಸಿತದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ನಿರ್ಧಾರವನ್ನು ವಾಪಸ್ ಪಡೆಯಬೇಕು. ಈ ನಿಟ್ಟಿನಲ್ಲಿ ಲೋಕಸಭಾ ಸದಸ್ಯರು ಸಂಸತ್ತಲ್ಲಿ ಒಂದು ವಾದವನ್ನು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ತರ್ತಾ ಇದ್ದೇವೆ. ಹಾಗೇನೆ ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಅನ್ನು ಮಾಡಬಾರ್ದು. ಏನು ರೈತರಿಗೆ ಉಚಿತ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಅನ್ನು ಕೊಡ್ತಾ ಇದ್ದಾರೆ, ಅದನ್ನು ತಪ್ಪಿಸುವಂತ ಹುನ್ನಾರವನ್ನ ಸರ್ಕಾರ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ರೈತರು ಆಧಾರ್ ಲಿಂಕ್ ಮಾಡಬಾರ್ದು ಅನ್ನುವಂಥ ಮನವಿಯನ್ನ ಮಾಡಲಿಕ್ಕೆ ಬಯಸ್ತೀನಿ. ನನ್ನ ಹೆಸರು ಅವರು ಉಪಯೋಗ ಮಾಡ್ತಾರೆ.
ಸಾಂಕೇತಿಕ ಪ್ರತಿಭಟನೆ ಅಷ್ಟೇ.
ಸಾಂಕೇತಿಕವಾಗಿ ಎಲ್ಲ ಕಡೆ ಮಾಡ್ತಾರೆ. ಸಾಂಕೇತಿಕವಾಗಿ ಅಂದ್ರೆ ಒಂದು ಜಿಲ್ಲೆಯಲ್ಲಿ ನೂರು ಟ್ರ್ಯಾಕ್ಟರ್ ಆಗ್ಬೋದು, ಒಂದು ಜಿಲ್ಲೆಯಲ್ಲಿ ಹತ್ತು ಟ್ರ್ಯಾಕ್ಟರ್ ಆಗ್ಬೋದು. ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಅನಿವಾರ್ಯ ಆದ ಈಗ ಹಳಿಯಾಳದಲ್ಲಿ ನೂರೈವತ್ತು ಕಿಲೋಮೀಟರ್ ಜಿಲ್ಲಾ ಕೇಂದ್ರ ಅಲ್ಲ, ನಿಮ್ಮ ಜಿಲ್ಲೆಯಲ್ಲೂ ಅದೇ, ನಮ್ಮ ಊರಲ್ಲ.
ನಮ್ಮ ಜಿಲ್ಲೆದು ಹೇಳಿ ಸರ್, ಸಾಕು. ಅಲ್ಲೇ ನಮ್ಮ ಜಿಲ್ಲೆದು
ನಮ್ಮ ರಾಜ್ಯ ರೈತ ಸಂಘ ಮಾಧವ ರೆಡ್ಡಿ ಅವರು ಇವತ್ತು ಕಾರ್ಯಕ್ರಮ, ಅದರಿಂದ ಇವತ್ತು ಮುಗಿದ ಮೇಲೆ ನಾಳೆ ಚರ್ಚೆ ಮಾಡಿ ಎಲ್ಲಿ ಸೇರ್ತಾರೆ, ಏನ್ ಮಾಡೋದು ಅಂತ ನಾವು ಮಾತಾಡ್ತಿಲ್ಲ. ಪ್ರೆಸ್ ಮೀಟಲ್ಲಿ ಹಾಕಿದ್ವಿ. ನಂಬರ್ ಇದೆಯಾ ನಂದು? ಒಂದು ನನ್ನ ನಂಬರ್ ಇದೆಯಾ?
ಇಲ್ಲ, ನಿಮ್ದು.
ಗ್ರೂಪ್ದು ನಂಬರ್ ಇಲ್ಲದ ಕೊಡಿ, ನಿಮ್ಮ ನಂಬರು ಯಾರ್ದು ನಂಬರ್ ಕೊಡಿ. ಸಂಚಾಲಕರಿದ್ದೀರಿ. ನನ್ನ ಜೊತೆ ಶರಣಪ್ಪ ದೊಡ್ಡಮನಿ, ಸಂಸ್ಥಾಪಕ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಕೊಪ್ಪಳ ಜಿಲ್ಲೆ. ಆಮೇಲೆ ನಮ್ಮ ಲೇಪಾಕ್ಷಿ ಹಸುಂಡಿ ಅವರು ಜಿಲ್ಲಾ ಕಾರ್ಯದರ್ಶಿಗಳು. ನಮ್ಮ ಲಕ್ಷ್ಮೀದೇವಿ ನಮ್ಮ ರಾಜ್ಯ ಮಹಿಳಾ ಅಧ್ಯಕ್ಷರು. ಶ್ರೀನಿವಾಸ್ ಪಾಳ್ಯ ಅವರು ರೈತ ಸಂಘ. ಆಮೇಲೆ ನಮ್ಮ ಕೊಟ್ರೇಶ್ ಯಾದಗಿರಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಬಹಳ ಮುಖ್ಯವಾಗಿ ದೇಶಾದ್ಯಂತ ರೈತರು ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿಯಾಗಬೇಕು ರೈತರ ಉತ್ಪನ್ನಗಳಿಗೆ ಅಂತೇಳಿ ಕಳೆದ ಎರಡೂವರೆ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ದೆಹಲಿಯಲ್ಲಿ ಹರಿಯಾಣ, ಪಂಜಾಬ್, ಉತ್ತರ ಪ್ರದೇಶ ಅವರನ್ನು ಬೆಂಬಲಿಸಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ನಾಲ್ಕೈದು ಸಭೆಗಳನ್ನು ಕೇಂದ್ರ ಸರ್ಕಾರ ಮಾಡಿತು, ಯಾವುದೇ ಸಮಸ್ಯೆ ಬಗೆಹರಿಸಿಲ್ಲ. ಕಳೆದ ತಿಂಗಳು ಕೂಡ ನಾವು ದೇಶಾದ್ಯಂತ ಎಲ್ಲ ವಿರೋಧ ಪಕ್ಷದ ಲೋಕಸಭಾ ಸದಸ್ಯರಿಗೆ ಒತ್ತಾಯ ಪತ್ರವನ್ನು ಕೂಡ ಕೊಟ್ವಿ. ಅದಾದ ನಂತರ ವಿರೋಧ ಪಕ್ಷದ ನಾಯಕರು ನಾವೊಂದೆಲ್ಲ ಆಹ್ವಾನ ಕೊಟ್ಟು ಕರೆದು ಮಾತುಕತೆ ಕರೆದಿದ್ರು. ಅವರು ಕೂಡ ಪಾರ್ಲಿಮೆಂಟ್ ಅಲ್ಲಿ ಏನು ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿಯಾಗಬೇಕು, ರೈತರ ಉತ್ಪನ್ನಗಳಿಗೆ ಸ್ವಾಮಿನಾಥನ್ ವರದಿಯ ಅನುಸಾರ ಬೆಂಬಲ ಬೆಲೆ ನಿಗದಿಯಾಗಬೇಕು, ಮತ್ತೆ ಏನು ದೇಶದ ರೈತರ ಕೃಷಿ ಸಾಲ ಸಂಪೂರ್ಣ ಮನ್ನಾ ಆಗಬೇಕು ಅನ್ನೋ ವಿಚಾರದ ಬಗ್ಗೆ ಚರ್ಚೆಯನ್ನು ಮಾಡಿ ಪಾರ್ಲಿಮೆಂಟ್ ಅಲ್ಲಿ ತುಂಬಾ ಒಂದು ಒಳ್ಳೆಯ ಚರ್ಚೆಯನ್ನು ಎತ್ಕೊಂಡಿದ್ದಾರೆ. ಅವರು ಪ್ರೈವೇಟ್ ಬಿಲ್ ಅನ್ನು ಕೂಡ ಮಂಡನೆ ಮಾಡ್ತೀವಿ ನಾವು ವಿರೋಧ ಪಕ್ಷಗಳೆಲ್ಲ ಸೇರಿ ಅಂತ ಹೇಳ್ತಾ ಇದ್ದಾರೆ. ಅದು ಒಂದು ವಿಚಾರ. ಅದಾದ ನಂತರ ನಮ್ಮ ಹೋರಾಟವನ್ನ ತೀವ್ರಗೊಳಿಸಬೇಕು ಅಂತ ತೀರ್ಮಾನ ಮಾಡಿ ನಾವು ದೇಶಾದ್ಯಂತ ಆಗಸ್ಟ್ ಹದಿನೈದನೇ ತಾರೀಕು ಎಪ್ಪತ್ತೇಳು ವರ್ಷ ಸ್ವತಂತ್ರ ಬಂದು ಸ್ವತಂತ್ರ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ರೈತರ ಪಾಲಿಗೆ ಒಂದು ಸ್ವತಂತ್ರ ಸಿಕ್ಕಿಲ್ಲ ಅನ್ನುವಂಥ ಕಾರಣದಿಂದ ನಾವು ಏನು ಹದಿನೈದನೇ ತಾರೀಕು ದೇಶದ ಎಲ್ಲ ಜಿಲ್ಲೆಗಳಲ್ಲಿ ಟ್ರ್ಯಾಕ್ಟರ್ ರ್ಯಾಲಿಯನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದನ್ನ ಕರ್ನಾಟಕದಲ್ಲೂ ಕೂಡ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆ ಅಡಿಯಲ್ಲಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದಿಂದ ಈ ಒಂದು ಟ್ರ್ಯಾಕ್ಟರ್ ರ್ಯಾಲಿಯನ್ನ ನಡೆಸ್ತಾ ಇದ್ದೀವಿ. ಅದು ಆಗಸ್ಟ್ ಹದಿನೈದು ತಾರೀಕು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಅನಿವಾರ್ಯವಾದ ತಾಲೂಕು ಕೇಂದ್ರಗಳಲ್ಲೂ ಕೂಡ ಮಾಡಲಿಕ್ಕೆ ರೈತರಿಗೆ ಕರೆಯನ್ನು ಕೊಟ್ಟಿದ್ದೀವಿ. ಇದು ಒಂದು ವಿಚಾರ. ಯಾಕೆಂದ್ರೆ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಇವರಿಗೆ ಕಷ್ಟ ಆಗ್ತಾ ಇದೆ. ಆದ್ರೆ ಉದ್ಯಮಿಗಳ ಸಾಲ ಅವ್ರು ಯಾರು ಹೋರಾಟನೇ ಮಾಡಲ್ಲ, ಅವ್ರು ಯಾರು ಬೇಡಿಕೆ ನೀಡಲ್ಲ. ಆದ್ರೂ ಕೂಡ ಉದ್ಯಮಿಗಳ ಸಾಲವನ್ನ ಪ್ರತಿ ವರ್ಷ ಮನ್ನಾ ಮಾಡ್ತಾರೆ. ಈಗ ಕಳೆದ ಲೋಕಸಭಾ ಅಧಿವೇಶನದಲ್ಲಿ ಹದಿನಾಲ್ಕು ಲಕ್ಷ ಕೋಟಿ ಸಾಲವನ್ನ ವೇವ್ ಮಾಡಿದೀವಿ, ರೈಟ್ ಅಪ್ ಮಾಡಿದೀವಿ ಅಂತೇಳಿ ನಿರ್ಮಲಾ ಸೀತಾರಾಮನ್ ಹೇಳಿದ್ರು. ಆದ್ರೆ ರೈತರು ಬರಗಾಲದಿಂದ, ಅತಿವೃಷ್ಟಿ ಹಾನಿಯಿಂದ, ಕರೋನಾ ಸಂಕಷ್ಟದಿಂದ ನರಳುತ್ತಾ ಇದ್ದಾರೆ. ರೈತರ ಸಾಲ ಮನ್ನಾ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದು ನಮ್ಮ ಬಹಳ ಪ್ರಮುಖವಾದಂತ ವಿಚಾರ. ಇವೆಲ್ಲ ವಿಚಾರ ಇಟ್ಕೊಂಡು ನಾವು ದೇಶಾದ್ಯಂತ ಹೋರಾಟವನ್ನ ರೂಪಿಸಿದ್ದೀವಿ. ಬಹಳ ಮುಖ್ಯವಾಗಿ ಪ್ರವಾಹ ಹಾನಿಯಾಗಿದೆ, ಮಳೆ ಹಾನಿಯಾಗಿದೆ, ಬೆಳೆ ಹಾನಿಯಾಗಿದೆ. ತುಂಬಾ ಸಂಕಷ್ಟವನ್ನ ಹಲವಾರು ರಾಜ್ಯಗಳಲ್ಲಿ ಮತ್ತು ನಮ್ಮ ಜಿಲ್ಲೆ ರಾಜ್ಯದಲ್ಲೂ ಕೂಡ ತುಂಬಾ ಪ್ರವಾಹ ಹಾನಿಯಿಂದ ತುಂಬಾ ಬೆಳೆ ಹಾನಿಯಾಗಿದೆ. ನೆರೆ ಸಿಕ್ಕಿದಂತ ಜನ ಸಂಕಷ್ಟವನ್ನ ಪಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಏನು ಈ ಒಂದು ಪ್ರದೇಶಗಳನ್ನ ರಾಷ್ಟ್ರೀಯ ವಿಪತ್ತು ಅಂತ ಪರಿಗಣಿಸಿ ಕೂಡಲೇ ಆ ಒಂದು ನೆರೆ ಸಂತ್ರಸ್ತರಿಗೆ ಸೂಕ್ತವಾದಂತಹ ಪರಿಹಾರ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂತ ಒತ್ತಾಯವನ್ನು ಮಾಡ್ತಾ ಇದೆ. ಹಾಗೇನೆ ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡಬೇಕು ಅನ್ನುವಂತ ವಿಚಾರವನ್ನ ಸರ್ಕಾರ ಮುಂದೂಡಿದೆ. ಆ ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು, ಅದನ್ನ ವಿರೋಧಿಸಬೇಕು ಅಂತ ರೈತರಿಗೆ ನಾವು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಕರೆಯನ್ನು ಕೊಟ್ಟಿದ್ದೀವಿ. ಯಾಕೆಂದ್ರೆ ಉಚಿತ ಸಹಾಯಧನ ಅಂದ್ರೆ ಉಚಿತ ವಿದ್ಯುತ್ತನ್ನು ನಿಲ್ಲಿಸಲಿಕ್ಕೆ ಇದು ಸರ್ಕಾರಗಳು ಒಂದು ವಾಮ ಮಾರ್ಗವನ್ನ ಹುಡುಕಿ ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ಅದರಿಂದ ರೈತರು ಯಾವುದೇ ಕಾರಣಕ್ಕೂ ಕೂಡ ಆಧಾರ್ ಲಿಂಕ್ ಅನ್ನ ಮಾಡಬಾರ್ದು ಅನ್ನುವಂಥ ಮನವಿಯನ್ನ ನಾನು ಮಾಡಲಿಕ್ಕೆ ಬಯಸ್ತೇನೆ. ಹಾಗೇನೆ ಏನು ದೇಶದ ಬಹುತೇಕ ರಾಜ್ಯಗಳಲ್ಲಿ, ಅದರಲ್ಲಿ ಕರ್ನಾಟಕದಲ್ಲೂ ಕೂಡ ಎಂಟತ್ತು ಜಿಲ್ಲೆಗಳಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಹೆಕ್ಟರ್ನಲ್ಲಿ ಭತ್ತವನ್ನು ಬೆಳೀತಾ ಇದ್ದಾರೆ. ಆ ಭತ್ತದ ಬೆಲೆ ಕುಸಿತ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ರಫ್ತು ಮಾಡುವಂತ ನೀತಿಯನ್ನ ಬಿಗಿ ಮಾಡಿದ್ದಾರೆ. ಹೊರದೇಶಕ್ಕೆ ಅಕ್ಕಿ ರಫ್ತು ಆಗಬಾರ್ದು ಅನ್ನುವಂತ ಆದೇಶವನ್ನು ಹೊರಡಿಸಿದ್ದಾರೆ. ಅದನ್ನು ಕೂಡ ವಾಪಸ್ ಪಡಿಬೇಕು, ಈ ಒಂದು ಭಾಗದ ಎಲ್ಲ ರೈತರ ಸಮಸ್ಯೆಗೆ ಪರಿಹಾರ ಸಿಗಲಿಕ್ಕೆ ಅನ್ನುವಂಥ ಒತ್ತಾಯವನ್ನ ಇವತ್ತು ನಾವು ತರಲಿಕ್ಕೆ ಬಯಸ್ತಾ ಇದ್ದೀವಿ. ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಒಂದು ಒತ್ತಾಯವನ್ನು ತರ್ತಾ ಇದ್ದೀವಿ. ನಮ್ಮ ಶರಣಪ್ಪ ದೊಡ್ಡಮನಿಯವರು ಒಂದೆರಡು ವಿಚಾರ.
ಇಡೀ ಭಾರತದಲ್ಲಿ ಸ್ವಾತಂತ್ರ್ಯವನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ಇವತ್ತು ರೈತರಿಗೆ ಅನ್ಯಾಯ ಆಗಿದೆ ಅಂತೇಳಿ ಇವತ್ತೇನು ಕಿಸಾನ್ ಮೋರ್ಚಾ ಎಲ್ಲ ಒಬ್ಬ ಸದಸ್ಯರ ಸೇರಿ ಇವತ್ತೇನು ಆಗಸ್ಟ್ ಹದಿನೈದರಂದು ಇವತ್ತು ಟ್ರ್ಯಾಕ್ಟರ್ ರ್ಯಾಲಿ ಮಾಡೋದ್ರ ಮೂಲಕ ಸರ್ಕಾರ ಗಮನ ಸೆಳೆಯಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಂದು ಗಮನ ಸೆಳೆಬೇಕಂತೇಳಿ ಇವತ್ತೇನು ನೇತೃತ್ವ ವಹಿಸಿರ್ತಕ್ಕಂಥ ಶಾಂತಕುಮಾರ್ ಅವರೇ, ಅದರ ಜೊತೆಗೆ ಈ ರಾಜ್ಯದಲ್ಲಿ ಬಹುಮುಖ್ಯವಾಗಿ ಇವತ್ತೇನು ತುಂಗಭದ್ರಾ ಜಲಾಶಯದಲ್ಲಿ ಇವತ್ತು ಲಕ್ಷಾಂತರ ಕ್ಯೂಸೆಕ್ಸ್ ನೀರು ಹರಿದು ಹೋಗ್ತಾ ಇದೆ. ನದಿ ಜೋಡಣೆ ಮಾಡ್ತು ಅಂತಂದ್ರು, ಆದ್ರೆ ನೀರನ್ನು ಪೋಲಾಗ್ತಕ್ಕಂಥದ್ದು ಇವತ್ತು ತಡೆದು ರೈತರಿಗೆ ಕೊಡಬೇಕಂತ ಯಾವುದೇ ರೀತಿಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮುಂದಾಗ್ತಾ ಇಲ್ಲ. ಅದರ ಜೊತೆಗೆ ಪರ್ಯಾಯವಾಗಿ ಹೂಳು ಎತ್ತಬೇಕು, ಇಲ್ಲವಂದ್ರೆ ನವಲಿ ಸಮಾನಾಂತರ ಜಲಾಶಯ ಮಾಡಬೇಕು. ಅದರ ಜೊತೆಗೆ ಇವತ್ತು ಏನು ತುಂಗಭದ್ರಾ ಜಲಾಶಯದ ಅಡಿಯಲ್ಲಿ ಕೊಪ್ಪಳ ಆಗಿರ್ಬೋದು, ರಾಯಚೂರು ಆಗಿರ್ಬೋದು ಮತ್ತು ವಿಜಯನಗರ ಆಗಿರ್ಬೋದು ಮತ್ತು ಬಳ್ಳಾರಿ ಆಗಿರ್ಬೋದು, ಇವತ್ತು ನಾಲ್ಕು ಜಿಲ್ಲೆಯ ಜೀವನಾಡಿ ಆಗಿರ್ತಕ್ಕಂಥ ಈ ಒಂದು ತುಂಗಭದ್ರಾ ಜಲಾಶಯ ಇದುವರೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಅದಕ್ಕೆ ಒಂದು ರೂಪಾಯಿ ಕೂಡ ಪರಿಹಾರವನ್ನು ಕೊಡ್ತಾ ಇಲ್ಲ. ಯಾಕಂದ್ರೆ ಹೂಳು ಎತ್ತಬೇಕಂದ್ರೆ ಇವತ್ತು ಆ ಬಜೆಟ್ ನಲ್ಲಿ ಘೋಷಣೆ ಮಾಡ್ತಕ್ಕಂಥ ವಿಷಯ ಪ್ರಸ್ತಾವನೆ ಕೂಡ ಮಾಡಿಲ್ಲ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಈ ಒಂದು ರಾಜ್ಯದ ಬಜೆಟ್ಗೆ ನಾಲ್ಕನೇ ಪರ್ಸೆಂಟ್ ಇಲ್ಲಿರ್ದ ಹೋಗ್ತಕ್ಕಂಥ ತೆರಿಗೆಯನ್ನ ಪಡಿತಾರ ಹೊರತು ಈ ಭಾಗದ ರೈತರಿಗೆ ಇವತ್ತು ಮೂಗಿಗೆ ತುಪ್ಪ ಒರೆಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತೇನು ಈ ಭಾಗದಲ್ಲಿ ಅತಿ ಹೆಚ್ಚು ಮೆಣಸಿನಕಾಯಿ ಮತ್ತು ತೊಗರಿ, ಹತ್ತಿ ಮತ್ತು ಭತ್ತವನ್ನು ಬೆಳಿತಾ ಇದ್ವಿ. ಎಲ್ಲದಕ್ಕೆ ಇವತ್ತು ಕಾಫಿ ನಿಗಮ ಮಾಡಿದ್ದಾರೆ, ಅಡಿಕೆ ನಿಗಮ ಮಾಡಿದ್ದಾರೆ ಮತ್ತು ವಿವಿಧ ನಿಗಮಗಳು ಕೂಡ ಮಾಡಿದ್ದಾರೆ. ಆದ್ರೆ ದೇಶಕ್ಕೆ ಅನ್ನ ಕೊಡ್ತಕ್ಕಂಥದ್ದು ಮತ್ತು ಅನ್ನ ಊಟ ಮಾಡ್ತಕ್ಕಂಥದ್ದು ಭತ್ತ ನಿಗಮ ಮಾಡ್ಬೇಕಂತೇಳಿ ಒತ್ತಾಯವನ್ನು ಇಟ್ಕೊಂಡಿದ್ದೀವಿ. ಆ ಒಂದು ಒತ್ತಾಯ ಇವತ್ತು ಆಗಸ್ಟ್ ಹದಿನೈದರಂದು ಅಧ್ಯಕ್ಷರ ನೇತೃತ್ವದಲ್ಲಿ ಇಡೀ ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾವು ಆ, ಹೋರಾಟವನ್ನು ಆ, ಪ್ರಾರಂಭ ಮಾಡಿ ಅವತ್ತಿನ ದಿನ ಎಲ್ಲಾ ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆ ಮಾಡೋದ್ರ ಮೂಲಕ ಮನವಿಯನ್ನು ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ.
ಬೆಳಿಗ್ಗೆ ಇಲ್ಲಿ ಬಳ್ಳಾರಿ ಸ್ವರೂಪ ಏನು, ಎಲ್ಲಿಂದ ಶುರು ಆಗುತ್ತೆ?
ಮನೆಗೆ ಇವತ್ತು ಕಾರ್ಯ ಇರೋದ್ರಿಂದ ನಾಳೆಗೆ ರೂಪುರೇಷೆಗಳನ್ನ ಮಾಡಿ ಇವತ್ತೇನು ಪ್ರತಿ ಸಲ ಕೂಡ ನಮ್ಮ ರಾಯಲ್ ಸರ್ಕಲ್ ನಿಂದ ಜಿಲ್ಲಾಡಳಿತ ಭವನಕ್ಕೆ ರ್ಯಾಲಿ ಮುಖಾಂತರ ಬಂದು ಮನವಿ ಸಲ್ಲಿಸ್ತಕ್ಕಂಥದ್ದಾಗ್ತಾ ಇದೆ. ಟ್ಯಾಕ್ಟ್ರಿಗಳ ಮುಖಾಂತರವಾಗಿ ಬರ್ತಾರಂತೇಳಿ ಈಗಾಗಲೇ ನಾವು ಅವ್ರ ಜೊತೆಗೆ ಕರೆಗಳ ಮೂಲಕವಾಗಿ ಮಾತಾಡಿದೀವಿ. ಆ ಇಡೀ ರಾಜ್ಯದಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡೋದ್ರ ಮೂಲಕ ಟ್ರ್ಯಾಕ್ಟರಿ ರ್ಯಾಲಿ ನಡೆಸಿ ಇವತ್ತು ಮನವಿ ಕೊಡುವುದಕ್ಕೆ ಮುಂದಾಗ್ತೀವಿ ಅಂತೇಳಿ ಈ ಒಂದು ಕಿಸಾನ್ ರೈತ ಸಂಘಟನೆಗಳು ಎಲ್ಲರೂ ಸೇರಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರ್, ಬೆಳಗ್ಗೆ ಹನ್ನೊಂದು ಗಂಟೆ ಧ್ವಜಾರೋಹಣ ಮುಗಿಸಿದ ನಂತರ ನಾವು ರ್ಯಾಲಿ ಬರೋಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ಎಷ್ಟು ಗಂಟೆಗೆ ಶರಣಪ್ಪವ್ರೆ, ಎಷ್ಟು ಗಂಟೆಗೆ ಅದು? ಹನ್ನೊಂದು. ಹ್ಞೂ.
ಅಲ್ಲೇ ಕುಂತ್ಕೊಳ್ಳಿ.